ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೈವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ಶ್ರೋತೃಗಳಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಪಾಂಡವ ಮತ್ತು ಕೌರವರ ಸೈನ್ಯದ ಮಧ್ಯದಲ್ಲಿ ಶ್ರೀಕೃಷ್ಣ ರಥವನ್ನು ತಂದು ನಿಲ್ಲಿಸ್ತಾನೆ. ಅರ್ಜುನನ ಅಪೇಕ್ಷೆಯ ಮೇರೆಗೆ ಆ ರಥವನ್ನು ತಂದು ಎರಡು ಸೇನೆಯ ಮಧ್ಯದಲ್ಲಿ ನಿಲ್ಲಿಸಿದಾಗ, ನೋಡು ಎಲ್ಲ ಕೌರವ ಸೈನ್ಯದಲ್ಲಿರ್ತಕ್ಕಂಥವ್ರನ್ನೆಲ್ಲ ನೋಡು ಅಂಥೇಳಿ ಹೇಳ್ತಾನೆ. ಆಗ ಅರ್ಜುನ ಪಾಂಡವ ಕೌರವರ ಸೈನ್ಯದ ಮಧ್ಯದಲ್ಲಿ ನಿಂತು ಎರಡೂ ಸೈನ್ಯಗಳನ್ನು ಕಣ್ಣು ಹಾಯಿಸ್ತಾನೆ. ಕಣ್ಣು ಹಾಯಿಸಿ ನೋಡಿ, ತತ್ರ ಪಶ್ಯ ಸ್ಥಿತಾನ್ ಪಾರ್ಥ ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ. ಎರಡೂ ಸೈನ್ಯಗಳಲ್ಲಿ ಇರ್ತಕ್ಕಂಥ ಎಲ್ಲರನ್ನು ನೋಡಿ ಅರ್ಜುನನ ಮನಸ್ಸಿನಲ್ಲಿ ಇಲ್ಲಿ ಸೈನ್ಯದಲ್ಲಿರ್ತಕ್ಕಂಥ ಚಿಕ್ಕಪ್ಪಂದರು, ದೊಡ್ಡಪ್ಪಂದರು, ತಾತ, ಗುರುಗಳು, ಸೋದರ ಮಾವಂದರು, ಅಣ್ಣ ತಮ್ಮಂದರು, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪಾಂಡವರ ಮೇಲೆ ಅತ್ಯಂತ ವಿಶ್ವಾಸವುಳ್ಳಂಥ, ಪ್ರೀತಿಯುಳ್ಳಂಥ ಅನೇಕ ಜನ ಈ ಸೈನ್ಯಗಳಲ್ಲಿದ್ದಾರೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಲೆಕ್ಕ ಹಾಕ್ಕೊಂತಾನೆ. ಎಂತೆಂಥವರೆಲ್ಲ ಈ ಸೈನ್ಯದಲ್ಲಿದ್ದಾರಲ್ಲ ಅನ್ನುವಂಥ ಮನಸ್ಸಿನಿಂದ ಅವರ ಮೇಲೆ ಒಂದು ಕೃಪೆ, ವ್ಯಾಮೋಹ ಇವೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ವಿಷಾದನೂ ಕೂಡ ಉಂಟಾಗುತ್ತೆ. ಎಲ್ಲ ಈ ಬಂಧು ಬಾಂಧವರನ್ನು ನಾನೀಗ ಎದುರಿಸಬೇಕು, ಇವರೊಂದಿಗೆ ಯುದ್ಧ ಮಾಡಬೇಕು ಅನ್ನುವಂಥ ಒಂದು ವ್ಯಾಮೋಹ ಅವನ ಮನಸ್ಸಿನಲ್ಲಿ ಶುರುವಾಗುತ್ತೆ. ಅವರ ಮೇಲಿನ ವ್ಯಾಮೋಹದಿಂದ ಅವನು ಅತ್ಯಂತ ದಯೆ ಹಾಗೂ ಕೃಪೆ ಇವೆಲ್ಲ ಒತ್ತರಿಸಿ ಬರುವಂಥ ಒಂದು ಸಂದರ್ಭವನ್ನು ಅಲ್ಲಿ ಕಾಣ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ಮುಂದುವರೆದು, ದೃಷ್ಟ್ವೈವಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ.
ಶ್ರೀಕೃಷ್ಣನನ್ನು ಕುರಿತು ಹೇಳ್ತಾ ಇದ್ದಾನೆ, ಹೇ ಕೃಷ್ಣ, ಯುದ್ಧ ಮಾಡಬೇಕು ಅಂತ ನಿಂತಿರುವಂಥ ಈ ಸ್ವಜನರನ್ನು, ಸ್ವಜನರು ಅಂದರೆ ಎಲ್ಲ ಬಂಧು ಬಾಂಧವರು, ತಾತ, ಚಿಕ್ಕಪ್ಪ, ಸೋದರ ಮಾವಂದರು, ಅಣ್ಣತಮ್ಮಂದರು, ಮಕ್ಕಳು, ಇವರೆಲ್ಲ ಸ್ವಜನರು. ಅವರನ್ನು ನೋಡಿ ನನ್ನ ಶರೀರ ಎಲ್ಲ ಸೊರಗಿದಂತೆ ಆಗ್ತಾ ಇದೆ ಮತ್ತು ನನ್ನ ಬಾಯಿ ಒಣಗ್ತಾ ಇದೆ ಅಂತ ಹೇಳ್ತಾನೆ ಶ್ರೀಕೃಷ್ಣನಿಗೆ. ಬಂಧು ಬಾಂಧವರನ್ನೆಲ್ಲ ನೋಡಿ ಮನಸ್ಸಿನ ಮೇಲೆ ಆದಂಥ ಆಘಾತದಿಂದ ಶರೀರ ಸೊರಗುತ್ತೆ. ಯಾವಾಗ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಉಂಟಾಗುತ್ತೋ ಆವಾಗ ಸ್ವಾಭಾವಿಕವಾಗಿ ಶರೀರ ಸೊರಗುತ್ತೆ, ಬಾಯಿ ಒಣಗುತ್ತೆ. ಮನಸ್ಸಿಗೂ ಮತ್ತು ದೇಹಕ್ಕೂ ಇರ್ತಕ್ಕಂಥ ಒಂದು ಸಂಕಲ್ಪ, ಅದು ಒಂದು ರೀತಿಯ ಸಂಪರ್ಕ ಆ ರೀತಿ ಇರುತ್ತೆ. ದೇಹದ ಮೇಲೆ ಅಪಾರವಾದಂಥ ಪರಿಣಾಮ ಬೀರ್ತಾ ಇದೆ, ಅಂಗಾಂಗಗಳೆಲ್ಲ ಅದರ್ತಾ ಇವೆ, ಬಾಯಿ ಒಣಗ್ತಾ ಇದೆ ಅಂಥೇಳಿ ಮುಂದುವರೆದು ಹೇಳ್ತಾನೆ. ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸ್ಪರ್ಶತೆ ಹಸ್ತಾತ್ ತ್ವತ್ವೈವ ಪರಿತಪ್ಯತೆ. ಮುಂದುವರೆದು ಹೇಳ್ತಾ ಇದ್ದಾನೆ, ನನ್ನ ಮೈಯೆಲ್ಲ ನಡುಗ್ತಾ ಇದೆ, ಶರೀರದ ರೋಮಗಳೆಲ್ಲ ನಿಮಿರ್ತಾ ಇವೆ, ರೋಮಾಂಚನ ಆಗ್ತಾ ಇದೆ ಮತ್ತು ಗಾಂಡೀವ ಮತ್ತು ಧನಸ್ಸು ಅಂದರೆ ಕೈಯಲ್ಲಿರ್ತಕ್ಕಂಥ ಬಿಲ್ಲು ಬಾಣಗಳು ಕೈಯಿಂದ ಜಾರಿ ಕೆಳಗಡೆ ಬೀಳ್ತಾ ಇವೆ, ದೇಹದ ಚರ್ಮ ಎಲ್ಲ ಸುಡ್ತಾ ಇದೆ. ಯಾವಾಗ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಆಯಿತೋ ದೇಹ ಶಾಖದಿಂದ ಕೂಡಿರುತ್ತೆ, ಆ ಶರೀರ ಸುಡ್ತಾ ಇದೆ ಅಂಥೇಳಿ ಹೇಳ್ತಾ ಇದ್ದಾನೆ. ಇಂಥ ಗಾಢವಾದಂಥ ವ್ಯಥೆಯಿಂದ ಶರೀರ ಬಿಸಿಯಾಗೋದು ಸಹಜ. ಇಂಥ ಒಂದು ಮಾನಸಿಕವಾದ ಮತ್ತು ಶಾರೀರಿಕವಾದಂಥ ಇಂಥ ಒಂದು ಭಾವನೆಯನ್ನು ಶ್ರೀಕೃಷ್ಣನ ಮುಂದೆ ಅರ್ಜುನ ವ್ಯಕ್ತಪಡಿಸ್ತಾ ಇದ್ದಾನೆ. ಇಂಥ ಒಂದು ಸನ್ನಿವೇಶ ಆ ರಣರಂಗದಲ್ಲಿ ಉಂಟಾಯಿತು. ಯಾವಾಗ ಎರಡು ಸೈನ್ಯದ ಮಧ್ಯದಲ್ಲಿ ಬಂದು ರಥವನ್ನು ತಂದು ನಿಲ್ಲಿಸಿ ನೋಡಿದನೋ ಆವಾಗ ಇಂಥ ಪರಿಣಾಮ ಆಯಿತು. ಬರದೇ ಇದ್ದಿದ್ರೆ, ನಿಂತಲ್ಲೇ ಇದ್ದಿದ್ರೆ ಯುದ್ಧ ಪ್ರಾರಂಭ ಮಾಡ್ತಿದ್ನೋ ಏನೋ. ಆದರೆ ಅವನ ಮನಸ್ಸಿನಲ್ಲಿ ಬಂದಂಥ ಈ ಅಪೇಕ್ಷೆ ನಮಗೆ ಭಗವದ್ಗೀತೆಯನ್ನು ಬೋಧನೆ ಮಾಡುವಂಥ ಒಂದು, ಶ್ರೀಕೃಷ್ಣ ಭಗವದ್ಗೀತೆಯನ್ನು ಬೋಧಿಸುವಂಥ ಒಂದು ವ್ಯವಸ್ಥೆಗೆ ಕಾರಣ ಆಯಿತು. ಅಂಥ ಒಂದು ಸನ್ನಿವೇಶ ಇಲ್ಲಿ ಒದಗಿ ಬಂತು ಅನ್ನುವಂಥ ಮಾಹಿತಿಯನ್ನು ಇವತ್ತು ತಮ್ಮ ಮುಂದೆ ಹಂಚಿಕೊಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ಯಾರ್ಯಾರು ಇಲ್ಲಿವರೆಗೂ ನನ್ನ ಈ Parathpara ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.